ನಮಸ್ತೆ ವೀಕ್ಷಕರೇ, virat news ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ರಾಜ್ಯ ಸರ್ಕಾರದ ಒಂದು ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆ ಒಂದು ಚುನಾವಣಾ ಸಮಯದಲ್ಲಿ ಒಂದು ಪ್ರಭಾವ ಬೀರಿ ಒಂದು ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಪ್ರಮುಖ ಪಾತ್ರವನ್ನೇ ವಹಿಸಿತ್ತು ಅಂತಲೇ ಸಹ ಹೇಳಲಾಗ್ತಾ ಇದೆ. ಈ ಗೃಹಜ್ಯೋತಿ ಫಲಾನುಭವಿಗಳ ಒಂದು ಪಟ್ಟಿಗೆ ಈಗ ಹೊಸ ಷರತ್ತನ್ನು ಸಹ ಒಂದು ಸರ್ಕಾರ ಒಂದು ಗಣನೆಗೆ ತೆಗೆದುಕೊಳ್ತಾ ಇದೆ. ಹಾಗಾದರೆ ಯಾವುದದು ಷರತ್ತು ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ ವೀಕ್ಷಕರೇ. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಬಿಗ್ ಶಾಕ್ ಅಂತಲೇ ಹೇಳಲಾಗ್ತಾ ಇದೆ. ಎರಡು ಪಾಯಿಂಟ್ ಹದಿಮೂರು ಲಕ್ಷ ಮಂದಿಗೆ ಒಂದು ಖಾತೆಗೆ ಹಣ ಹಾಕಲ್ಲ ಅಂತಲೂ ಸುದ್ದಿಗಳು ಬರ್ತಾ ಇದೆ. ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯು ಸಹ ಒಂದಾಗಿದ್ದು, ದಿನಾಂಕ ಆರು ಆರು ಎರಡು ಸಾವಿರದ ಇಪ್ಪತ್ತ್ಮೂರರ ಆದೇಶ ಹಾಗೂ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಗಸೂಚಿಯಂತೆ ಅನುಷ್ಠಾನಗೊಳಿಸಲಾಗುತ್ತಿದೆ ಅಂತೆಲ್ಲ ಸಹ ತಿಳಿಸಿದ್ದಾರೆ. ದಿನಾಂಕ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹೊರಡಿಸಿದ ಮಾರ್ಗಸೂಚಿ ಅನ್ವಯ ಕುಟುಂಬದ ಯಜಮಾನಿ ಅಥವಾ ಯಜಮಾನಿಯ ಪತಿ ಆದಾಯ ತೆರಿಗೆ ಪಾವತಿದಾರರಾಗಿದ್ದರೆ ಒಂದು ಜಿ ಎಸ್ ಟಿ ಅನ್ನು ಕಟ್ತಾ ಇರುವಂಥ ಯಾರಾದರೂ ಒಬ್ಬರು ಮಹಿಳೆಯರು ಅಥವಾ ಪುರುಷರು ಆಗಿದ್ದರೆ ಆ ಮನೆಯಲ್ಲಿ ಒಂದು ಪತಿ ಆಗಿರ್ಬೋದು ಇಲ್ಲ ಪತ್ನಿ ಆಗಿರ್ಬೋದು, ಈ ಇಬ್ಬರಲ್ಲಿ ಒಬ್ಬರು ಯಾರಾದರೂ ಒಂದು ಆದಾಯ ತೆರಿಗೆಯಿಂದ ಜಿ ಎಸ್ ಟಿ ಕಟ್ತಾ ಇದ್ದರೆ ಅಂಥವರಿಗೆ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಒಂದು ಹೊರಗಿಡಲಾಗುತ್ತದೆ ಅಂತಂದು ಸಹ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ. ಅರ್ಜಿನೇ ಸ್ವೀಕಾರ ಆಗಲ್ಲ ಅನ್ನೋ ಒಂದು ಮಾತುಗಳು ಸಹ ಕೇಳು. ಜಿ ಎಸ್ ಟಿ ರಿಟರ್ನ್ ಸಲ್ಲಿಸುವವರಾಗಿದ್ದರೆ ಈ ಯೋಜನೆಗೆ ಅರ್ಹರಾಗಿರುವುದಿಲ್ಲ ಅಂತಂದು ಸಹ ಒಂದು ತಿಳಿಸಿದ್ದಾರೆ. ಈವರೆಗೆ ರಾಜ್ಯಾದ್ಯಂತ ಗೃಹಲಕ್ಷ್ಮಿ ಯೋಜನೆ ಅಡಿ ಎರಡು ಪಾಯಿಂಟ್ ಹದಿಮೂರು ಲಕ್ಷ ಫಲಾನುಭವಿಗಳು G S T I T ವ್ಯಾಪ್ತಿಗೆ ಒಳಪಡುತ್ತಾರೆ ಅಂತಂದು ಸಹ ತಿಳಿದು ಬಂದಿರುತ್ತದೆ. ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರ ಎಂ ಪಿ ಐ ಸಿ ಸಭೆಯಲ್ಲಿ I T G S T tax payee ಎಂದು ಸ್ಟೇಟಸ್ ತೋರಿಸುತ್ತಿರುವ ಫಲಾನುಭವಿಗಳಿಗೆ I T G S T tax payee ಒಳಪಡುವುದರಿಂದ ಅರ್ಜಿ ಪರಿಗಣಿಸಲು ಬರುವುದಿಲ್ಲ ಅಂತಂದು ಈ ಮೂಲಕ ಅವರು ತಿಳಿಸಿದ್ದಾರೆ. ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆಯಡಿ I T G S T tax payee ಎಂದು ಸ್ಟೇಟಸ್ ತೋರಿಸುತ್ತಿರುವ ಫಲಾನುಭವಿಗಳ ಧನ ಸಹಾಯ ಪಾವತಿಗಾಗಿ ಮನವಿ ಸಲ್ಲಿಸಿದಲ್ಲಿ I T G S T tax ಪೇಯಿಗಳಾಗಿರುವುದರಿಂದ ಅರ್ಜಿಯನ್ನು ಸಹ ಪರಿಗಣಿಸುವುದಿಲ್ಲ ಅಂತಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಶು ಅಭಿವೃದ್ಧಿ ಯೋಜನೆ ಈ ಒಂದು ಇಲಾಖೆ ಸಹ ಹಿಂಬರಹ ನೀಡುವಂತೆ ಸೂಚಿಸಲಾಗಿದೆ ಅಂತಂದು ಪ್ರಕಟಣೆಯಲ್ಲಿ ಸಹ ತಿಳಿಸಿದ್ದಾರೆ. ಹಾಗಾಗಿ ಈ ಒಂದು ಗೃಹಲಕ್ಷ್ಮಿ ಫಲಾನುಭವಿಗಳ ಏನು ಎರಡು ಪಾಯಿಂಟ್ ಹದಿಮೂರು ಲಕ್ಷ ಒಂದು ಫಲಾನುಭವಿಗಳು ಏನು ಗೃಹಲಕ್ಷ್ಮಿಯರಿದ್ದಾರೆ, ಈ ಒಂದು ಗೃಹಲಕ್ಷ್ಮಿಯರಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಒಂದು ರೂಲ್ಸ್ ಅನ್ನು ಪ್ರಕಟ ಮಾಡುತ್ತೆ, ಈ ಒಂದು ಟ್ಯಾಕ್ಸನ್ನು ಜಿ ಎಸ್ ಟಿಯನ್ನು ರಿಟರ್ನ್ ಮಾಡ್ತಾರ ಅಂತರಿಗೆ ಸಹ ಈ ಒಂದು ವಿಷಯದಲ್ಲಿ ಒಂದು ಗೃಹಲಕ್ಷ್ಮಿ ಹಣವನ್ನು ಸಹ ಕೊಡದೇ ರೀತಿ ಇವರ ಏನು ಫಲಾನುಭವಿಗಳಾಗಿದ್ದರೆ ಇವರ ಫಲಾನುಭವಿಗಳನ್ನು ಸಹ ಒಂದು ಬಂದ್ ಮಾಡುವ ಎಲ್ಲ ಸೂಚನೆಗಳು ಸಹ ಸರ್ಕಾರ ಒಂದು ಆದೇಶವನ್ನು ಸಹ ಮಾಡಿದೆ. ಹಾಗಾಗಿ ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆಗಳಿಂದ ಫಲಾನುಭವಿಗಳು ಪಡ್ಕೊಂತ ಇದ್ರೋ ಎರಡು ಸಾವಿರ ರೂಪಾಯಿಗಳನ್ನು, ಕೆಲವರಿಗೆ ಇದು ಒಂದು ಆಘಾತಕಾರಿ ಸುದ್ದಿ ಅಂತಲೇ ಹೇಳಲಾಗ್ತಾ ಇದೆ. ಹಾಗಾಗಿ ಈ ಗೃಹಲಕ್ಷ್ಮಿ ಯೋಜನೆಗಳಿಗೆ ಒಂದಿಲ್ಲೊಂದು ಷರತ್ತನ್ನು ವಿಧಿಸ್ತಾ ಬರ್ತಿರ್ತಕ್ಕಂಥ ಸರ್ಕಾರ ಮುಂದಿನ ದಿನಗಳಲ್ಲಿ ಈ ಒಂದು ಜಿ ಎಸ್ ಟಿ ವಿಚಾರವಾಗಿ ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಮತ್ತು ರಾಜ್ಯದ ಮಹಿಳೆಯರು ಇದಕ್ಕೆ ಯಾವ ರೀತಿಯ ಸ್ಪಂದನೆಯನ್ನು ಕೊಡ್ತಾರೆ ಅನ್ನೋದು ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.